ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಸಾಮಾನ್ಯವಾಗಿ ಇಷ್ಟು ದಿನ ಎಲ್ಲ ವಿಡಿಯೋದಲ್ಲೂ ಹಣ್ಣು, ತರಕಾರಿ, ಸೊಪ್ಪು, ಕಾಳು, ಕಾಫಿ, ಟೀ, ಜ್ಯೂಸ್ ಇದರೆಲ್ಲದ್ರ ಬಗ್ಗೆ ಮಾಹಿತಿನ ತಿಳ್ಕೊಂಡಿದ್ವಿ. ಸೊ ಮುಖ್ಯವಾಗಿ ಬೇಕಾಗಿರುವುದು ಅದನ್ನೇ ಮರ್ತಿದ್ದೀವಿ. ಯಾವುದದು? ಈಗಾಗಲೇ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಸೊ ನೀವೆಲ್ಲ ಗೆಸ್ ಮಾಡಿರ್ತೀರಾ ಏನು ಅಂತಂತ. ನಮ್ಮ ಭೂಮಿ ಮೇಲೆ ಮುಕ್ಕಾಲು ಭಾಗದಷ್ಟು ನೀರಿದೆ. ಸೊ ನೀರನ್ನು ಎಲ್ಲ ನೀರನ್ನು ಕುಡಿಯೋದಕ್ಕಾಗಲ್ಲ, ನಮಗೆ ಕುಡಿಯುವಂಥ ಅವಶ್ಯಕತೆ ಇರುವಂತಹ ನೀರು ಕೆಲವೇ ಭಾಗ. ಸೊ ನಾವು ನೀರನ್ನು ಕುಡಿತಾ ಬಂದರೆ, ಅದರಲ್ಲೂ ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಗೆ ನೀರನ್ನು ಕುಡಿತಾ ಬಂದರೆ ನಮ್ಮ ದೇಹವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತಾ, ನಿಜಕ್ಕೂ ವರ್ಕ್ ಆಗುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೂ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆನ್ಸರ್ ಸಿಗುತ್ತೆ. ಸೊ ಕಂಪ್ಲೀಟ್ ವಿಡಿಯೋ ನೋಡಿದ್ರೆ ಪಕ್ಕ ಆನ್ಸರ್ ಸಿಗುತ್ತೆ, ಓಕೆನಾ? ಜಪಾನೀಸ್ ಏನು ಮಾಡ್ತಿದ್ರಂತೆ, ಪ್ರತಿನಿತ್ಯ ಬೆಳಗ್ಗೆ ಎದ್ದಿದ ತಕ್ಷಣ ಬ್ರಷ್ ಮಾಡೋಕ್ಕೂ ಮುಂಚೆ ನಾಲ್ಕು ಲೋಟ ನೀರು ಕುಡಿತಾ ಇದ್ರಂತೆ. ಸೊ ಈಗಲೂ ಕೂಡ ಕುಡಿತಾರೆ. ಅದಕ್ಕೆ ಅವ್ರು ತುಂಬ ವರ್ಷ ಆಯಸ್ಸು ಹೆಚ್ಚಾಗಿರುತ್ತೆ ಮತ್ತು ಸ್ಟ್ರಾಂಗ್ ಆಗಿರ್ತಾರೆ, ಹೆಲ್ದಿಯಾಗೂ ಇರ್ತಾರೆ. ಸೊ ನಾವು ಕೂಡ ಒಳ್ಳೆಯದನ್ನು ಬೇರೆ ಕಡೆಯಿಂದ ಫಾಲೋ ಮಾಡೋದಾಗಿ, ರಿಸೀವ್ ಮಾಡೋದಾಗಿರಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ತಿಳ್ಕೊಳ್ದೇ ಇರೋದನ್ನು ತಿಳ್ಕೊಂಡ್ರೆ ಇನ್ನೂ ಒಳ್ಳೆಯದು ಅಂತ ಹೇಳಬಹುದು. ಸೊ ಪ್ರತಿನಿತ್ಯ ನಾವು ಬಿಸಿನೀರನ್ನು ಕುಡಿದ್ರೆ, ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರನ್ನು ಕುಡಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಫ್ಯಾಟ್ ಬರ್ನ ಮಾಡ ಫ್ಯಾಟ್ ಬರ್ನ್ ಮಾಡುತ್ತೆ, ಮತ್ತು ಬೇಗ ಸಣ್ಣ ಆಗಬಹುದು. ಮತ್ತು ಊಟ ಆದಮೇಲೂ ಕೂಡ, ಅದರಲ್ಲೂ ನಾನ್ ವೆಜ್ಜನ್ನು ತಿಂದಾದ ನಂತರ ಬಿಸಿನೀರನ್ನು ಕುಡಿತಾ ಬಂದರೆ ಬ್ಯಾಡ್ ಕೊಲೆಸ್ಟ್ರಾಲನ್ನು ಡಿಕ್ರೀಸ್ ಮಾಡೋದಕ್ಕೆ ಅಥವಾ ಕೊಲೆಸ್ಟ್ರಾಲನ್ನೇ ಡಿಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಸೊ ಎಲ್ಲ ಪ್ರಮುಖ ಅಥವಾ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬಿಸಿನೀರನ್ನು ಕುಡಿತಾ ಬಂದರೆ ನಮ್ಮ ದೇಹಕ್ಕೆ ಏನು ಲಾಭ ಸಿಗುತ್ತೆ ಅಂತಂದರೆ, ಆ್ಯಸ್ ಯೂಶುವಲ್ ಜೀರ್ಣಕ್ರಿಯೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಸೊ ಜೀರ್ಣಕ್ರಿಯೆ ಚೆನ್ನಾಗಾಗಬೇಕಂದ್ರೆ ಹೆಚ್ಚಾಗಿ ನಾವು ನೀರನ್ನು ಕುಡಿಬೇಕು. ಬಿಸಿನೀರನ್ನು ಕುಡಿತಾ ಬಂದರೆ, ಅದರಲ್ಲೂ ನಾನ್ ವೆಜ್ ತಿಂದಾಗ ನಾವು ಬಿಸಿನೀರಿಗೆ ನಿಂಬೆಹಣ್ಣನ್ನು ಹಿಂಡು ಕುಡಿದ್ರೆ ಜೀರ್ಣಕ್ರಿಯೆಯೂ ಚೆನ್ನಾಗಾಗುತ್ತೆ ಮತ್ತು ನಮ್ಮ ದೇಹವನ್ನು ನೀಟಾಗಿಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳಬಹುದು. ಸೊ ಊಟ ಆದ ನಂತರ ಬಿಸಿನೀರನ್ನು ಕುಡಿತಾ ಬನ್ನಿ, ಫ್ಯಾಟ್ನು ಬರ್ನ್ ಮಾಡುತ್ತೆ. ಮತ್ತು ನೀವೇನಾದರೂ ದಪ್ಪ ಇದ್ದರೆ, ಫುಡ್ ಜಾಸ್ತಿ ತಿಂತಾ ಇದ್ದರೆ, ಸೊ ಅದನ್ನು ಕೂಡ ಜೀರ್ಣಕ್ರಿಯೆ ಚೆನ್ನಾಗಾಗದೆ ಮಲಬದ್ಧತೆ ಸಮಸ್ಯೆ ಆಗಿರ್ಬೋದು, ಲೂಸ್ ಮೋಷನ್ ಆಗಿರಬಹುದು, ಹೊಟ್ಟೆ ಕಟ್ಟೋದಾಗಿರಬಹುದು, ಈ ಥರ ಹೊಟ್ಟೆಗೆ ಸಂಬಂಧಿತ ಕಾಯಿಲೆಗಳನ್ನು ಈಸಿಯಾಗಿ ನಿವಾರಣೆಯನ್ನು ಪಡಿಬಹುದು. ಇದು ಬಿಟ್ಟರೆ ಪ್ರತಿನಿತ್ಯ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ನೀರನ್ನು ಕುಡಿತಾ ಬಂದರೆ ಏನು ಲಾಭ ಸಿಗುತ್ತೆ ಅಂತಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ನೀರು ಕುಡಿದ್ರೆ ನಮ್ಮ ದೇಹವನ್ನು ಕ್ಲೀನಾಗಿ ಇಟ್ಕೋಬಹುದು ಮತ್ತು ಬಾಯಲ್ಲಿರುವಂತಹ ಬ್ಯಾಕ್ಟೀರಿಯಾಗಳನ್ನು ನೀಟಾಗಿ ಹೊರ ಹಾಕೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಮಲಬದ್ಧತೆ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ ಮತ್ತು ನಮ್ಮ ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಬಾಡಿ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಆಗೋದಕ್ಕೆ, ಅಂದರೆ ದೇಹದ ಒಳಗಿನ ಭಾಗಗಳು ನೀಟಾಗೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಇನ್ನಷ್ಟು ಉಪಯೋಗಗಳನ್ನು ಹೇಳ್ತೀನಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇನ್ನು ನಾವು ನೀರನ್ನು ಕುಡಿತಾ ಬಂದರೆ ನಮ್ಮ ದೇಹಕ್ಕೆ ಇನ್ನೇನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ಪ್ರತಿನಿತ್ಯ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಗೆ ನೀರನ್ನು ಕುಡಿತಾ ಬಂದರೆ ಕರುಳಿನ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಕೆಲವೊಬ್ಬರಿಗೆ ಕರುಳಿನಲ್ಲಿ ಕೊಲೆಸ್ಟ್ರಾಲ್ ಸ್ಟಾಕ್ ಆಗೋದಾಗಿರಬಹುದು, ಅಥವಾ ಜೀರ್ಣಕ್ರಿಯೆ ಚೆನ್ನಾಗಾಗದೆ ಕರುಳಿನ ಸಮಸ್ಯೆಗಳಾಗಿರಬಹುದು, ಅಲ್ಸರ್ ಆಗಿರಬಹುದು, ಕರುಳಿನಲ್ಲಿ ಕಾಣಿಸ್ಕೊಳ್ಳುವಂತಹ ಅಲ್ಸರ್ ಆಗಿರಬಹುದು. ಈ ಥರ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೇಕಂದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ನೀರನ್ನು ಕುಡಿತಾ ಬಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಜೊತೆಗೆ ಮಲಬದ್ಧತೆ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬಹುದು.
ಅಂದರೆ ಯೂರಿನ್ ಪಾಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಮತ್ತು ನಾವು ಹೆಲ್ದಿಯಾಗೂ ಇರಬಹುದು. ಇದು ಬಿಟ್ಟರೆ ನಾವು ಪ್ರತಿನಿತ್ಯ ನಾವು ನೀರನ್ನು ಕುಡಿಲೇಬೇಕು. ಸೊ ಸಾಮಾನ್ಯವಾಗಿ ಕುಡಿತೀರಾ, ಆದರೆ ಬೆಳಗ್ಗೆ ಎದ್ದಿದ ತಕ್ಷಣ ಬ್ರಷ್ ಮಾಡೋಕ್ಕೆ ಮುಂಚೆ ನೀರನ್ನು ಕುಡಿದ್ರೆ ದೇಹ ಕ್ಲೀನ್ ಆಗಿರುತ್ತೆ ಅಂತ ಹೇಳಿದೆ. ಮತ್ತು ನಮ್ಮ ದೇಹದ ಒಳಗೆ ಹೋಗುವಂತಹ ವಿಷಕಾರಿ ಅಂಶಗಳನ್ನು ಹೊರ ಹಾಕೋದಕ್ಕೆ ತುಂಬ ಸಹಾಯಕ. ಸೊ ಸಾಮಾನ್ಯವಾಗಿ ನೀವೆಲ್ಲ ಗಮನಿಸಿರ್ತೀರ, ಹಿರಿಕರು ಬೆಳಗ್ಗೆ ಎದ್ದಿದ ತಕ್ಷಣ ನೀರನ್ನು ಕುಡಿತಾರೆ, ಮತ್ತು ಆಚೆ ಹೋಗಿದ್ದು ಬಂದ ತಕ್ಷಣ ನೀರನ್ನು ಕುಡಿತಾರೆ. ಸೊ ಪದ್ಧತಿ ಪ್ರಕಾರ ಅವರು ಫಾಲೋ ಮಾಡ್ತಾರೆ. ಅವರು ಅಷ್ಟು ನಾಲೆಡ್ಜ್ ಇಲ್ಲದೆ ಆ ಆ ಪದ್ಧತಿನೆಲ್ಲ ಫಾಲೋ ಮಾಡೋದಕ್ಕೆ ಹೋಗಲ್ಲ. ಸೊ ದೇಹದ ಒಳಗಿರುವಂತಹ ವಿಷಕಾರಿ ಅಂಶಗಳನ್ನು ಹೊರ ಹಾಕೋದು ಅಷ್ಟೇ ಅಲ್ಲದೆ ನಮ್ಮ ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಅವರು ನೀರನ್ನು ಕುಡಿಯೋದಕ್ಕೆ ಪ್ರಯತ್ನ ಪಡ್ತಾಯಿದ್ರು. ಸೊ ನೀವು ಕೂಡ ಅದೇ ರೀತಿ ಪ್ರತಿನಿತ್ಯ ಎದ್ದಿದ ತಕ್ಷಣ ನೀರನ್ನು ಕುಡಿತಾ ಬಂದರೆ ಎಲ್ಲ ಅಡ್ವಾಂಟೇಜಸ್ನ ಈಸಿಯಾಗಿ ಗ್ರ್ಯಾಬ್ ಮಾಡ್ಕೋಬಹುದು. ಇನ್ನು ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಸೊ ಹೆಚ್ಚಾಗಿ ನೀರನ್ನು ಕುಡಿತಾ ಬಂದರೆ ಹಸುವನ್ನು ಇನ್ಕ್ರೀಸ್ ಮಾಡುತ್ತೆ. ಸೊ ಮಕ್ಕಳೇನಾದರೂ ಊಟ ಮಾಡೋದಕ್ಕೆ ಹಠ ಮಾಡ್ತಾಯಿದ್ರೆ ಅಥವಾ ನೀರನ್ನು ಕುಡಿಯೋದಕ್ಕೆ ಹಠ ಮಾಡ್ತಾಯಿದ್ರೆ ಫೋರ್ಸ್ಫುಲ್ಲಾಗಿ ಅವ್ರಿಗೆ ನೀರನ್ನು ಕುಡಿಸೋದಕ್ಕೆ ಟ್ರೈ ಮಾಡಿ. ಊಟ ಹೆಚ್ಚಾಗಿ ಮಾಡ್ತಾರೆ ಮತ್ತು ಹೆಲ್ದಿಯಾಗಿರಬಹುದು. ಚಿಕ್ಕ ವಯಸ್ಸಿನಲ್ಲಿ ಹೆಚ್ಚಾಗಿ ಊಟ ಮಾಡ್ತಾ ಬಂದರೆ ಮಕ್ಕಳು ಒಳ್ಳೆ ಹೆಲ್ತನ್ನು ಪಡಿಬಹುದು. ಮತ್ತು ಹೆಚ್ಚಾಗಿ ಹದಿನೈದು ವರ್ಷದ ಒಳಗಡೆ ಹೆಚ್ಚಾಗಿ ಊಟ ಮಾ ಊಟ ಮಾಡಿಸೋದಕ್ಕೆ ಟ್ರೈ ಮಾಡಿ. ಅದಾದಮೇಲೆ ಅವರೇ ಊಟ ಮಾಡೋದನ್ನು ಎಷ್ಟು ಬೇಕಷ್ಟು ಅವ್ರ ದೇಹಕ್ಕೆ ಸೇರಿಸ್ಬೇಕಾದಷ್ಟು ಅವ್ರು ತೇ ಸೇರಿಸೋದಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ನೀರನ್ನು ಹೆಚ್ಚಾಗಿ ಕುಡಿಯೋದಕ್ಕೆ ಪ್ರಯತ್ನ ಪಟ್ಟರೆ ಹಸುವನ್ನು ಇನ್ಕ್ರೀಸ್ ಮಾಡುತ್ತೆ. ನೀವೇನಾದರೂ ತುಂಬ ಸಣ್ಣ ಇದ್ದರೆ ನೀರನ್ನು ಹೆಚ್ಚಾಗಿ ಕುಡಿತಾ ಬನ್ನಿ, ಹಸುವನ್ನು ಇನ್ಕ್ರೀಸ್ ಮಾಡುತ್ತೆ. ಮತ್ತು ನೀವು ತುಂಬ ಬೇಗನೂ ದಪ್ಪ ಆಗಬಹುದು ಊಟ ಹೆಚ್ಚಿಗೆ ಮಾಡಿದಷ್ಟು. ಇನ್ನು ನಾವು ಹೆಚ್ಚಾಗಿ ಈ ನೀರನ್ನು ಕುಡಿತಾ ಬಂದರೆ, ಬೆಳಗ್ಗೆ ಎದ್ದ ತಕ್ಷಣ ನೀರನ್ನು ಕುಡಿದ್ರೆ ಇನ್ನೇನು ಲಾಭ ಸಿಗುತ್ತೆ ಅಂತಂದರೆ, ಕೆಲವೊಬ್ಬರಿಗೆ ಕೆಲಸದ ವರ್ಕ್ನಿಂದ ಅಥವಾ ಕೆಲವೊಬ್ಬರಿಗೆ ಜಾಸ್ತಿ ನಿದ್ದೆ ಮಾಡಿದ್ರು ತಲೆನೋವು ಬರುತ್ತೆ, ಕಮ್ಮಿ ನಿದ್ದೆ ಮಾಡಿದ್ರು ತಲೆನೋವು ಬರುತ್ತೆ. ಸೊ ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರನ್ನು ಕಾಯಿಸ್ಕೊಂಡು ಕುಡೀರಿ, ಇನ್ಸ್ಟೆಂಟಾಗಿ ತಲೆನೋವು ಮಾಯ ಆಗುತ್ತೆ. ಅದಾದ ನಂತರ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ತೊಡ ತೊಡಗಬಹುದು. ಇನ್ನು ಕರುಳನ್ನು ಸ್ವಚ್ಛಗೊಳಿಸುತ್ತೆ ಅಂತ ಹೇಳಿದೆ. ಮತ್ತು ಚಯಾಪಚನ ಕ್ರಿಯೆ ಚೆನ್ನಾಗಾಗುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಮತ್ತು ನಮ್ಮ ದೇಹದ ಒಳಗಿರುವಂತಹ ಎಲ್ಲ ಭಾಗಗಳನ್ನು ನೀಟಾಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಮತ್ತು ರಕ್ತ ಕಣಗಳನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಸೊ ಬ್ಲಡ್ ರೆಡ್ ಬ್ಲಡ್ ಸೆಲ್ಸ್ನ ಇನ್ಕ್ರೀಸ್ ಮಾಡೋದಕ್ಕೆ ನೀರು ಕೂಡ ಅವಶ್ಯಕವಾಗಿರುತ್ತೆ. ಸೊ ನೀರಲ್ಲಿರುವಂತಹ ಕೆಲವೊಂದು ಅಂಶಗಳು ನೀರನ್ನು ದೇಹದ ಒಳಗೆ ಸೇರಿಸೋದು ಅಷ್ಟೇ ಅಲ್ಲದೆ ನೀರಿನ ಅಂಶವನ್ನು ಮತ್ತು ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಇದು ಬಿಟ್ಟರೆ ನಾವು ಪ್ರತಿನಿತ್ಯ ಬೆಳಗ್ಗೆ ಎದ್ದಿದ ತಕ್ಷಣ ನೀರನ್ನು ಕುಡಿದ್ರೆ ಇನ್ನೇನು ಲಾಭ ಸಿಗುತ್ತೆ ಅಂತಂದರೆ, ಹೆಚ್ಚಾಗಿ ನೀವೇನಾದರೂ ಡಯಟ್ ಮಾಡ್ತಾ ಇದ್ದರೆ, ವೆಯ್ಟ್ ಲಾಸ್ ಮಾಡೋ ಪ್ಲ್ಯಾನಿಂಗಲ್ಲಿದ್ದರೆ ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರಿಗೆ ಸ್ವಲ್ಪ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಕುಡಿತಾ ಬನ್ನಿ, ಬೇಗ ಸಣ್ಣ ಆಗಬಹುದು. ಸೊ ನೀವು ಗ್ರೀನ್ ಟೀ ಅಥವಾ ಬ್ಲ್ಯಾಕ್ ಟೀ ಕುಡಿತಾ ಇದ್ರೆ ಡಯಟ್ನಲ್ಲಿರೋರು, ಸೊ ಬಿಸಿನೀರಿಗೆ ನೀವು ಇದನ್ನು ಖಾಲಿ ಹೊಟ್ಟೆಗೆ ಬಿಸಿನೀರನ್ನು ಕುಡಿತಾ ಬಂದರೆ ಫ್ಯಾಟ್ನ ಬರ್ನ್ ಮಾಡುತ್ತೆ, ಬೇಗ ಸಣ್ಣಗಾಗ್ಬೋದು ಮತ್ತು ಲುಕ್ಕಿನಲ್ಲೂ ಕೂಡ ಅಟ್ರಾಕ್ಟಿವ್ ಆಗಿ ಕಾಣಬಹುದು. ಇನ್ನು ಹೊಳೆವ ತ್ವಚೆಯನ್ನು ಪಡಿಬಹುದು. ಸೊ ನಾವು ಹೆಚ್ಚಾಗಿ ನೀರು ನೀರನ್ನು ಕುಡಿತಾ ಬಂದರೆ ನೀವು ನಂಬ್ತಿರೋ ಬಿಡ್ತಿರೋ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ನೀವು ಟ್ರೈ ಮಾಡಲೇಬೇಕು. ಪ್ರತಿನಿತ್ಯ ನೀರನ್ನು ಕುಡಿತಾ ಬನ್ನಿ, ಒಂದು ಪಿಂಪಲ್ ಕೂಡ ಬರೋದಿಲ್ಲ, ಪಿಂಪಲ್ ಮಾರ್ಕ್ಸ್ ಬರೋದಿಲ್ಲ ಮತ್ತು ಯಾವುದೇ ರೀತಿಯ ಸ್ಕಿನ್ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಿಲ್ಲ. ಸೊ ಪ್ರತಿನಿತ್ಯ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಗೆ ನೀರನ್ನು ಕುಡಿ, ಬ್ರಷ್ ಮಾಡೋಕ್ಕೂ ಮುಂಚೆ ನೀರನ್ನು ಕುಡಿತಾ ಬಂದರೆ ಒಂದು ಪಿಂಪಲ್ಲು ಬರಲ್ಲ. ಸ್ಕಿನ್ಗೆ ಸಂಬಂಧಿತ ಕಾಯಿಲೆಗಳು ಕೂಡ ದೂರ ಇರುತ್ತೆ. ನಿಮ್ಮ ಸ್ಕಿನ್ನನ್ನು ಕೇರಿಂಗ್ ಮಾಡುತ್ತೆ, ಗ್ಲೋನೆಸ್ಸನ್ನು ಕೊಡುತ್ತೆ, ಮತ್ತು ಮುಖವನ್ನು ತುಂಬ ಹೆಲ್ದಿಯಾಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಇನ್ನು ನೀರನ್ನು ಕುಡಿದ್ರೆ ಇನ್ನೇನು ಲಾಭ ಸಿಗುತ್ತೆ ಅಂತಂದರೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡುತ್ತೆ. ಸೊ ಎಲ್ಲ ತರಕಾರಿ ಹಣ್ಣನ್ನು ತಿಂತಾ ಬಂದರೆ ರೋಗ ನಿರೋಧಕ ಶಕ್ತಿ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳಿದೆ. ಸೊ ನೀರಿನಲ್ಲೂ ಕೂಡ ಮುಖ್ಯವಾಗಿ ಬೇಕಾದಂತಹ ಕೆಲವೊಂದು ಅಂಶಗಳನ್ನು ಪ್ರೊವೈಡ್ ಮಾಡ್ಕೋಬಹುದು. ಮತ್ತು ಖಾಲಿ ಹೊಟ್ಟೆಗೆ ನೀರನ್ನು ಕುಡಿತಾ ಬಂದರೆ ಸೋಂಕಿಂದ ದೂರ ಇರಬಹುದು. ಯಾವುದಾದ್ರೂ ಸೋಂಕು ನಮ್ಮ ದೇಹಕ್ಕೆ ಅಟ್ಯಾಕ್ ಆಗಿದ್ರೆ, ಫಾರ್ ಎಕ್ಸಾಂಪಲ್ ಜ್ವರ, ನೆಗಡಿ, ಕೆಮ್ಮು ಈ ಥರ ಏನಾದರೂ ಅಟ್ಯಾಕ್ ಆಗಿದ್ರೆ ಬಿಸಿನೀರನ್ನು ಕುಡಿತಾ ಬನ್ನಿ. ಸೊ ಬೇಗ ಗಂಟ್ಲು ನೋವು ನಿವಾರಣೆ ಆಗುತ್ತೆ, ಜ್ವರ ದೂರ ಆಗುತ್ತೆ, ನೆಗಡಿ ಕೂಡ ಅವಾಯ್ಡ್ ಆಗುತ್ತೆ, ಮತ್ತು ಸೋಂಕನ್ನು ದೂರ ಇಡೋದಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಇದ್ರ ಜೊತೆಗೆ ವಾಯುಬಾಧೆ ಸಮಸ್ಯೆಯಿಂದ ಕೂಡ ದೂರ ಇರಬಹುದು. ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ಅದನ್ನು ಕೂಡ ನಿವಾರಣೆ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಮತ್ತು ನಮ್ಮ ತ್ವಚೆ ಯಾವಾಗಲೂ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರೋದಕ್ಕೆ ತುಂಬ ಹೆಲ್ಪ್ಫುಲ್. ಎಷ್ಟು ವರ್ಷ ಇರ್ತೀವೋ ಅಷ್ಟು ವರ್ಷ ನಮ್ಮ ಫೇಸು ಲುಕ್ ಆ್ಯಂಡ್ ಅಟ್ರಾಕ್ಟಿವ್ ಆಗಿರುತ್ತೆ. ಸೊ ಹೃದಯದ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳುತ್ತೆ. ಫಸ್ಟ್ ಹೇಳಿದೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಅಂತ. ಸೊ ನೀರು ಮುಖ್ಯವಾಗಿ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ನೀರಿನಂಶ ಮುಖ್ಯವಾಗಿ ನೀರು ಪ್ರೊವೈಡ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ರೆಡ್ ಬ್ಲಡ್ ಸೆಲ್ಸನ್ನು ಕೂಡ ಇನ್ಕ್ರೀಸ್ ಮಾಡುತ್ತೆ. ಸೊ ಬ್ಲಡ್ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗ್ತಾ ಇದೆ ಅಂದರೆ ನಮ್ಮ ಹೃದಯದ ಕೇರ್ ಕೂಡ ಮಾಡ್ಕೋಬಹುದು. ತೂಕವನ್ನು ಈಸಿಯಾಗಿ ಇಳಿಸ್ಕೋಬಹುದು. ತೂಕ ಇಳಿಸ್ಕೊಂಡ್ರೆ ನಮ್ಮ ಹೃದಯದ ಕೇರಿಂಗು ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ತುಂಬ ವೆಯ್ಟ್ ಜಾಸ್ತಿ ಆಗಿಬಿಟ್ರೆ ಹಾರ್ಟ್ಗೆ ತೊಂದರೆ ಆಗುತ್ತೆ ಮತ್ತು ಸ್ಟ್ರೋಕ್ ಆಗುವ ಚಾನ್ಸ್ ಚಾನ್ಸಸ್ ಇರುತ್ತೆ. ಸೊ ಮೊದಲೇ ಹೇಳಿದೆ ಇದನ್ನೆಲ್ಲ. ಮತ್ತು ದೈಹಿಕ ಮತ್ತು ಮಾನಸಿಕ ಶಾಂತಿಗೆ ನೀರನ್ನು ಕುಡಿಯೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡ್ತಾ ಬಂದರೆ ಬ್ಲಡ್ ಸೆಲ್ಸು ಇನ್ಕ್ರೀಸ್ ಆಗುತ್ತೆ, ಮತ್ತು ರಕ್ತದ ಪರಿಚಲನೆ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಮತ್ತು ಹಾರ್ಟ್ಗೆ ಸಂಬಂಧಿತ ಕಾಯಿಲೆಗಳನ್ನು ನಿವಾರಣೆ ಮಾಡ್ಕೋಬಹುದು. ದೇಹ ಕೂಡ ಸ್ವಚ್ಛ ಆಗಿರುತ್ತೆ, ದೇಹದ ಒಳಗಿರುವಂತಹ ಭಾಗಗಳು ಕೂಡ ಸ್ವಚ್ಛ ಆಗಿರುತ್ತೆ. ಇನ್ನು ಬೆಚ್ಚಗಿನ ನೀರನ್ನು ಕುಡಿತಾ ಬಂದರೆ ಇನ್ನೇನು ಲಾಭ ಸಿಗುತ್ತೆ ಅಂತಂದರೆ ಹೈ ಬಿ ಪಿಯನ್ನು ಕಂಟ್ರೋಲ್ಗೆ ತರುವಂಥ ಶಕ್ತಿ ಇದಕ್ಕೆ ಇದೆ. ಸೊ ಜೊತೆಗೆ ರಕ್ತನಾಳಗಳು ಈಸಿಯಾಗಿ ಸರ್ಕ್ಯುಲೇಟ್ ಆಗುವಂಥದ್ದಾಗಿರಬಹುದು ಅಥವಾ ರಕ್ತನಾಳಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನು ದೂರ ಮಾಡೋದಕ್ಕಾಗಿರಬಹುದು. ಇದೆಲ್ಲ ಹೆಲ್ಪ್ಫುಲ್ ಅಂತ ಹೇಳಬಹುದು. ಇದು ಬಿಟ್ಟರೆ ನಾವು ಬಿಸಿನೀರನ್ನು ಕುಡಿದ್ರೆ ಇನ್ನೇನು ಲಾಭ ಸಿಗುತ್ತೆ ಅಂತಂದರೆ ಅಜೀರ್ಣದ ಸಮಸ್ಯೆಯಿಂದ ದೂರ ಇರಬಹುದು, ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ದೂರ ಇರಬಹುದು, ಮತ್ತು ಹೆಣ್ಮಕ್ಳಲ್ಲಿ ಕಾಣಿಸ್ಕೊಳ್ಳುವಂತಹ ಪೀರಿಯಡ್ಸ್ ಪ್ರಾಬ್ಲಮ್ಗಳು ಇಂಬ್ಯಾಲೆನ್ಸ್ ಆಗಿದ್ರೆ, ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಪೀರಿಯಡ್ಸ್ ಕರೆಕ್ಟಾಗಿ ಆಗ್ತಾ ಇಲ್ಲ ಅಂತಂದರೆ ಬಿಸಿನೀರನ್ನು ಹೆಚ್ಚಾಗಿ ಕುಡಿತಾ ಬಂದರೆ ಪೀರಿಯಡ್ಸ್ ಪ್ರಾಬ್ಲಮ್ ಕೂಡ ದೂರ ಆಗುತ್ತೆ. ಮತ್ತು ಬಿಸಿನೀರನ್ನು ನಮ್ಮ ದೇಹಕ್ಕೆ ಸೇರಿಸೋದ್ರಿಂದ ದೇಹದ ಉಷ್ಣತೆಯನ್ನು ಸ್ವಲ್ಪ ಹೆಚ್ಚಾಗಿಡೋದಕ್ಕೆ ಅಥವಾ ಚಳಿಗಾಲದಲ್ಲಿ ನಾವು ಹೆಚ್ಚಾಗಿ ಬಿಸಿನೀರನ್ನು ಕುಡಿತಾ ಬಂದರೆ ದೇಹವನ್ನು ಸ್ವಲ್ಪ ಟೆಂಪ್ರೇಚರ್ ಆಗಿ ಇಡೋದಕ್ಕೆ ತುಂಬ ಹೆಲ್ಪ್ ಹೆಲ್ಪ್ಫುಲ್ ಅಂತ ಹೇಳಬಹುದು. ಮತ್ತು ಆಗಲೇ ಹೇಳ್ದಂಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಬಿಸಿನೀರಿಗೆ ಜೇನುತುಪ್ಪ ಮತ್ತು ನಿಂಬೆಹಣ್ಣನ್ನು ಹಾಕಿ ಕುಡಿತಾ ಬಂದರೆ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಮತ್ತು ನೀರನ್ನು ಹೆಚ್ಚಾಗಿ ಕುಡಿತಾ ಬಂದರೆ ರಕ್ತವನ್ನು ಶುದ್ಧೀಕರಣ ಮಾಡೋದು ಅಷ್ಟೇ ಅಲ್ಲದೆ ನರಮಂಡಲವನ್ನು ನೀಟಾಗಿಡೋದಕ್ಕೆ ಅಥವಾ ಆ್ಯಕ್ಟಿವ್ ಆಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ತಲೆನೋವನ್ನು ಅವಾಯ್ಡ್ ಮಾಡುತ್ತೆ. ಅಂದರೆ ನಾವು ಪ್ರತಿನಿತ್ಯ ನೀರನ್ನು ಕುಡಿತಾ ಬಂದರೆ, ಅದರಲ್ಲೂ ಚಳಿಗಾಲದಲ್ಲಿ ಹೆಚ್ಚಾಗಿ ನಾವು ನೀರನ್ನು ಕುಡಿತಾ ಬಂದರೆ ನಮ್ಮ ಹೆಲ್ತು ಚೆನ್ನಾಗಿರುತ್ತೆ ಮತ್ತು ದೇಹ ಬೆಚ್ಚಗಿರೋದ್ರಿಂದ ಯಾವುದೇ ರೀತಿಯ ಸೋಂಕನ್ನು ಹತ್ತಿರ ಬಿಡೋದಕ್ಕೂ ಇದು ಸೇರಿಸೋದಿಲ್ಲ ಮುಖ್ಯವಾಗಿ, ಮತ್ತು ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್.
ಬಂದು ಹಾರ್ಟ್ನ ಚೆನ್ನಾಗಿ ನೋಡ್ಕೊಳ್ಳುತ್ತೆ, ಕರುಳಿಗೆ ಸಂಬಂಧಿತ ಕಾಯಿಲೆಗಳನ್ನು ದೂರ ಮಾಡುತ್ತೆ, ಮತ್ತು ನಮ್ಮ ಆಯಸ್ಸನ್ನು ಇನ್ಕ್ರೀಸ್ ಮಾಡುತ್ತೆ, ತ್ವಚೆಯ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ, ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ತುಂಬ ವರ್ಷ ವ್ಯಾಲಿಡಿಟಿ ಬರ್ತೀವಿ ನಾವು ಕೂಡ. ಸೊ ಎಷ್ಟೆಲ್ಲ ಅಡ್ವಾಂಟೇಜ್ ಅಡ್ವಾಂಟೇಜಸ್ ಇದೆ ಕೇವಲ ಒಂದೇ ಒಂದು ಲೋಟದ ನೀರಿನಲ್ಲಿ. ಬೆಳಗ್ಗೆ ಎದ್ದಿದ ತಕ್ಷಣ ಇನ್ಮೇಲಿಂದ ಪ್ರತಿನಿತ್ಯ ಖಾಲಿ ಹೊಟ್ಟೆಗೆ ಬ್ರಷ್ ಮಾಡೋಕ್ಕೂ ಮುಂಚೆ ನೀರನ್ನು ಕುಡಿತಾ ಬನ್ನಿ, ಗುಡ್ ರಿಸಲ್ಟ್ನ ಬೇಗ ಕಾಣಬಹುದು, ತುಂಬ ವರ್ಷ ಹೆಲ್ದಿಯಾಗಿರಬಹುದು. ಈ ವಿಷಯನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ತಲುಪಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ ಮತ್ತು.